Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಆಟಾ ಕುಕ್ಕೀಸು ಮತ್ತು ಬೋ ಬರ್ಬನ್ ಬಿಸ್ಕೆಟ್ ವಿತೌಟ್ ಕ್ರೀಮು ಬಿಸ್ಕೆಟ್ನ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ಚಿಕ್ಕಿನೂ ಸಹ ಯಾವ ರೀತಿ ಮಾಡ್ಕೊಳ್ಳೋದು ಹೆಲ್ತಿಯಾಗಿ ಅಂತ ತೋರಿಸ್ಕೊಡ್ತಿದ್ದೀನಿ. ಇವಾಗ ಫಸ್ಟು ಆಟಾ ಕುಕ್ಕೀಸ್ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಣ್ಣೆ, ಅದೇ ಕಪ್ ಮೆಷರ್ಮೆಂಟಲ್ಲಿ ನಾನು ಬೆಲ್ಲದ ಪೌಡರ್, ಬೆಲ್ಲ ಜಾಗ್ರಿ ಪೌಡರ್ನು ಸಹ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್, ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಮತ್ತು ಎರಡು ಸ್ಪೂನ್ ಆಗೋಷ್ಟು ಚಾಕೋ ಪೌಡರ್, ಕೊಕೋ ಪೌಡರ್. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಒಂದು ಮೂರು ಸ್ಪೂನ್ ಆಗೋಷ್ಟು ಹಾಲು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟನ್ನು ಕಲಿಸ್ಕೊತೀರ ಅಲ್ಲ, ಅದೇ ರೀತಿ ನೀರೇನು ಬಳಸಬಾರ್ದು, ಹಾಗೆಯೇ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಇರುತ್ತಲ್ಲ, ಬೆಣ್ಣೆ ಮೆಲ್ಟಿಂಗಲ್ಲೇ ಸಾಕಾಗುತ್ತೆ, ಏನು ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕ್ಕೊಂಡು ಕಲಿಸ್ಕೊಂತು ಅಂದರೆ ಬಿಸ್ಕೆಟು ಅಷ್ಟು ಟೇಸ್ಟ್ ಕೊಡಲ್ಲ ಕುಕ್ಕೀಸು. ಇವಾಗ ಇಷ್ಟರಲ್ಲೇ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿ ಅನಿಸುತ್ತೆ, ಪರವಾಗಿಲ್ಲ, ಅದು ನೀಟಾಗಿ ಕಲಿಸ್ಕೋಬೇಕು. ನಿಮ್ಗೇನಾದ್ರು ತೀರಾ ಗಟ್ಟಿ ಅನ್ನಿಸ್ತು ಅಂದರೆ ಇನ್ನು ಒಂದು ಸ್ಪೂನು ಹಾಲನ್ನ ಹಾಕ್ಕೊಳ್ಳಿ. ಹಸಿ ಹಾಲು, ರಾ ಮಿಲ್ಕ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ಇವಾಗ ಉಂಡೆ ಸಣ್ಣ ಸಣ್ಣ ಉಂಡೆನಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಕೊಂಡು ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡ್ಕೊಂಡು ಅಂದರೆ ಕುಕ್ಕೀಸ್ ರೆಡಿ ಆಗುತ್ತೆ. ನೀವು ಬೇಕಾದರೆ ಒಂದು ದಪ್ಪ ತಳ ಇರುವಂಥ ಪಾತ್ರೆಯಲ್ಲಿ ಉಪ್ಪನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಬಿಟ್ಟು ಇದನ್ನು ಇಟ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಮಾಡ್ಕೊತು ಅಂದರೆ ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ಓವನಲ್ಲಿ ಮಾಡ್ತಿರೋದ್ರಿಂದ ನಾನು ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಕುಕ್ಕೀಸ್ ಆಯಿತು, ಒಂದು ಅರ್ಧ ಬೌಲಲ್ಲೇ ಇಷ್ಟು ಕುಕ್ಕೀಸ್ ಆಯಿತು ಹೆಲ್ತಿ ವೇಯಲ್ಲಿ. ಇವಾಗ ನಾನು ಎಲ್ಲ ಈ ರೀತಿ ಉಂಡೆಗಳನ್ನು ಮಾಡಿಬಿಟ್ಟು ಇವಾಗ ಮೊದಲೇ ನಾನು ಓವನ್ನ ಪ್ರೀ ಹೀಟಿಗೆ ಇಟ್ಟಿದ್ದೆ. ಇವಾಗ ಕುಕ್ಕೀಸ್ನ ಇಡ್ತಿದ್ದೀನಿ ಬೇಕಾಗಲಿಕ್ಕೋಸ್ಕರ. ಇದು ಹೆಲ್ತಿ ವೇ ಅಂತಲೇ ಹೇಳ್ಬೋದು. ಇದನ್ನು ಒಂದು fifteen to twenty minutes bake ಮಾಡಿದ್ರೆ ರೆಡಿ ಆಗಿಬಿಡುತ್ತೆ. ಗ್ಯಾಸಲ್ಲೂ ಅಷ್ಟೇ ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಿದ್ರೆ ರೆಡಿ ಆಗುತ್ತೆ. ನೋಡಿ, ಬಿಸ್ಕೆಟ್ ಅಂತೂ ಸಖತ್ ಅಂದರೆ ಸಖತ್ತಾಗಿ ಬಂದಿತ್ತು ನೋಡಿ. ಚೆನ್ನಾಗಿರುತ್ತೆ, ಹೆಲ್ತಿ ವೇಯಲ್ಲೂ ಮಾಡ್ಕೋಬೋದು. ಒಂದು ಡ್ರಾಪ್ ಎಣ್ಣೆನೂ ಸಹ ಬಳಸಿಲ್ಲ. ಹೆಲ್ತಿ ವೇಯಲ್ಲಿ ಕುಕ್ಕೀಸ್ನ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಬರ್ಬನ್ ಬಿಸ್ಕೆಟ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾನು ಒಂದು ಕಾಲು ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಕೊಕೋ ಪೌಡರ್, ಒಂದು ಕಾಲು ಕಪ್ಪು ಅಂದರೆ ಮುಕ್ಕಾಲು ಕಪ್ ಆಗೋಷ್ಟು ಬೆಣ್ಣೆ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಬೆಣ್ಣೆ ಜೊತೆ ಅದು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಗೋಧಿ ಹಿಟ್ಟು, ಕೊಕೋ ಪೌಡರ್ ಎಲ್ಲ ನೀಟಾಗಿ ಈವನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀವು ಒಂದು ಕಪ್ ಗೋಧಿ ಹಿಟ್ಟನ್ನು ತೊಗೊತೀರಾ ಅಂದರೆ ಕಾಲು ಕಪ್ ಆಗೋಷ್ಟು ಕೊಕೋ ಪೌಡರ್ನ ಯೂಸ್ ಮಾಡಬೇಕು. ನೀವು ಪಕ್ಕ ಮೆಷರ್ಮೆಂಟಲ್ಲಿ ಮಾಡ್ತು ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಪ್ ಆಗೋಷ್ಟು, ಅಂದರೆ ಇವಾಗ ನೀವು ಒಂದು ಕಪ್ ತೊಗೊತೀರಾ ಅಂದರೆ ಅರ್ಧ ಕಪ್ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ನಾನೇನು ಯೂಸ್ ಮಾಡಿಲ್ಲ, ಎಣ್ಣೆನೂ ಸಹ ಬಳಸಿಲ್ಲ. ನಾಲ್ಕೇ ಇಂಗ್ರೀಡಿಯೆಂಟ್ಸು: ಗೋಧಿ ಹಿಟ್ಟು, ಕೊಕೋ ಪೌಡರ್, ಬೆಣ್ಣೆ ಮತ್ತು ಕಂಡೆನ್ಸ್ಡ್ ಮಿಲ್ಕ್ ಅಷ್ಟೇ.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ನೀವು ನೀರೇನು ಹಾಕೋಂಗಿಲ್ಲ, ಹಾಗೆಯೇ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಏನಾದರೂ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಹಾಲು ಇಲ್ಲಾಂದರೆ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ಈ ರೀತಿ ಉಂಡೆನ ಮಾಡಿಕೊಂಡು ಬೇಕಾದರೆ ಕೆಳಗೂ ಸಹ ನೀವು ಬಟರ್ ಪೇಪರ್ನ ಹಾಕ್ಕೋಬೋದು. ನಾನು ಕೆಳಗಡೆ ಏನು ಬಟರ್ ಪೇಪರ್ ಹಾಕಿಲ್ಲ, ಮೇಲ್ಗಡೆ ಮಾತ್ರ ಬಟರ್ ಪೇಪರ್ನ ಹಾಕ್ಬಿಟ್ಟು ಚೆನ್ನಾಗಿ ಲಟ್ಟಿಸಿದ್ದೀನಿ. ಇದು ಲಟ್ಟಿಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಫೋರ್ಸ್ಫುಲ್ಲಿನೇ ಲಟ್ಟಿಸ್ಬೇಕು. ಲಟ್ಟಿಸ್ಬಿಟ್ಟು ಇವಾಗ ಎಕ್ಸ್ಟ್ರಾ ಸೈಡ್ಸಲ್ಲಿರುವಂಥದ್ದೆಲ್ಲ ನಾನು ಕಟ್ ಮಾಡ್ಕೊತಿದ್ದೀನಿ, ಯಾಕಂದರೆ ಈವನ್ನಾಗಿ ಕಾಣಿಸ್ಬೇಕಲ್ಲ ಅದಕ್ಕೋಸ್ಕರ. ಇವಾಗ ಕಟ್ ಮಾಡಿಕೊಂಡು ಬಿಸ್ಕೆಟ್ ಬರ್ಬನ್ ಸೈಜ್ ಬಿಸ್ಕೆಟ್ ಏನು ಬರುತ್ತೋ ಆ ಸೈಜ್ಗೆ ಕಟ್ ಮಾಡ್ಕೊತಿದ್ದೀನಿ. ಇದು ಟೇಸ್ಟ್ ಅಂತೂ ಬರ್ಬನ್ ಬಿಸ್ಕೆಟ್ಗಿಂತ ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ ವೇಯಲ್ಲಿ ಮಾಡ್ಕೋಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೇನಾದರೂ ಅಷ್ಟು ಪೇಷನ್ಸ್ ಇಲ್ಲ ಅಂದರೆ ಇವಾಗ ಏನು ಕಟ್ ಮಾಡಿಬಿಟ್ಟು ಸುಮ್ಮನೆ ಹಾಗೇನೂ ಸಹ ಬೇಕ್ ಮಾಡ್ಬೋದು. ಇದನ್ನು ಅಷ್ಟೇ ನೀವು ಗ್ಯಾಸ್ ಮೇಲೆ ಇಟ್ಕೊಂಡು ಸಹ ಮಾಡ್ಬೋದು. ನಾನೆಲ್ಲ ಇವಾಗ ನಾನು ಅರ್ಜೆಂಟಲ್ಲಿ ಮಾಡ್ತಿರೋದ್ರಿಂದ ನಾನೆಲ್ಲ ಓವನಲ್ಲೇ ಬೇಕ್ ಮಾಡಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಗ್ಯಾಸ್ ಮೇಲೂ ಸಹ ಆರಾಮ್ಸೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಕ್ ಮಾಡಬೇಕು. ಇದು ಅಷ್ಟೇ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಬೇಕು. ಇವಾಗ ಮಧ್ಯದಲ್ಲೆಲ್ಲ ಹೋಲ್ ಮಾಡಿಕೊಂಡು ಸ್ವಲ್ಪ ಸಕ್ಕರೆನ ಸ್ಪ್ರೆಡ್ ಮಾಡ್ತಿದ್ದೀನಿ ನೋಡಿ. ಒಂದು ಟೂತ್ ಪಿಕ್ ಸಹಾಯದಿಂದ ಈ ರೀತಿ ಹೋಲ್ ಮಾಡಿಕೊಂಡು ನಾನು ಸಕ್ಕರೆನ ಸ್ಪ್ರೆಡ್ ಮಾಡಿದ್ದೀನಿ. ಅದು ಒಂದು ಸ್ವಲ್ಪ ಬರ್ಬನ್ ಬಿಸ್ಕೆಟ್ ಥರ ಮಾಡಿಕೊಂಡು ಇನ್ನು ಮಿಕ್ಕಿದೆಲ್ಲ ಸುಮ್ಮನೆ ಈವನಾಗಿ ಕಟ್ ಮಾಡಿದ್ದೀನಿ ನಾನು, ಯಾಕಂದರೆ ಹಾಗೆ ತಿನ್ನೋದಕ್ಕಲ್ವ ಅಂತ ಹೇಳ್ಬಿಟ್ಟು. ಮೊದಲೇ ನಾನು ಓವನ್ನ ಪ್ರೀ ಹೀಟ್ಗೆ ಇಟ್ಕೊಂಡಿದ್ದೆ. ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡ್ತು ಅಂದರೆ ಬಿಸ್ಕೆಟ್ ರೆಡಿಯಾಗುತ್ತೆ. ಕ್ರಂಚಿಯಾಗಿ ಸಕ್ಕತ್ತಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಮೈದಾ ಬಿಸ್ಕೆಟ್ ಕೊಡ್ಸೋದ್ಕಿಂತ ಈ ರೀತಿ ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಆಲ್ಮೋಸ್ಟ್ ಮನೇಲೇ ಇರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಬರ್ಬನ್ ಬಿಸ್ಕೆಟ್ ಹೊತ್ತು ಸಖತ್ತಾಗಿ ಬಂದಿತ್ತು. ಇದು ನನ್ನ ಮಗನ ಫೇವ್ರೆಟ್ ಬಿಸ್ಕೆಟ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಹಾಗೇ ಸುಮ್ಮನೆ ರ್ಯಾಂಡಮಾಗಿ ಕಟ್ ಮಾಡಿ ಬೇಕ್ ಮಾಡಿರೋವಂಥದ್ದು ಸೇಮೇನೆ, ಅಂದರೆ ಹೋಲ್ಸ್ ಏನು ಮಾಡಿಲ್ಲ. ಇವಾಗ ನೆಕ್ಸ್ಟು ಚಿಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನಾನು ಒಂದು ಕಾಲು ಕಪ್ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊತಿದ್ದೀನಿ. ತುಂಬ ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬಿಡಿ, ಅದು ಮೇಲ್ಗಡೆ ಸಿಪ್ಪೆ ಬಿಟ್ಕೋಬೇಕು, ಕಡಲೆ ಬೀಜದಿಂದ ಸಿಪ್ಪೆ ಬಿಟ್ಕೋಬೇಕು ಅಷ್ಟೇ. ಆ ರೀತಿ ಫ್ರೈ ಮಾಡಿಕೊಂಡು ಇವಾಗ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ತಣ್ಣಗಾರ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಅದು ತಣ್ಣಗಾದ್ಮೇಲೆ ಮೇಲ್ಗಡೆ ಅಂತ ಇರೋ ಅಂಥ ಸಿಪ್ಪೆನ ಬಿಡಿಸ್ಕೊತಿದ್ದೀನಿ ನೋಡಿ. ಈ ರೀತಿ ಸ್ಮ್ಯಾಶ್ ಮಾಡೋದ್ರಿಂದ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಸಿಪ್ಪೆ ಎಲ್ಲ ನೀಟ್ಕೊ ನೀಟಾಗಿ ಬಿಟ್ಕೊಂಡಿದ್ದಾದಮೇಲೆ ನೀಟಾಗಿ ಸಿಪ್ಪೆನ ಮತ್ತು ಕಡಲೆ ಬೀಜನ ಸಪ್ರೇಟಾಗಿ ಮಾಡ್ಕೋಬೇಕು. ಈ ರೀತಿ ಸಪ್ರೇಟಾಗಿ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಕಡಲೆ ಬೀಜನ ಸಿಪ್ಪೆ ತಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸುಮ್ಮನೆ ಮಿಕ್ಸಿನ ಆನ್ ಆಫ್ ಮಾಡಬೇಕು. ಎರಡು ಸಲ ಮಾಡಿದ್ರೆ ಸಾಕು. ಆ ರೀತಿ ಪೌಡರ್ ಮಾಡ್ಕೊಂಬರ್ಬೇಕು. ಇವಾಗ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಒಂದು ಐದು ಸ್ಪೂನ್ ಆಗೋಷ್ಟು ನಾನು ಬಿಳಿ ಎಳ್ಳನ್ನ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಬಿಸಿ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಪಕ್ಕಕ್ಕೆ ಇಟ್ಟಿದ್ದೀನಿ. ಇವಾಗ ಅದೇ ಪ್ಯಾನ್ಗೆ ನಾನು ಇಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲದ ಪೌಡರ್, ಜಾಗ್ರಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ಎಣ್ ನೀರೇನು ಬಳಸೋಂಗಿಲ್ಲ, ಪಾಕನ ಮಾಡ್ಕೋಬೇಕು, ಗಟ್ಟಿ ಪಾಕವನ್ನು ಮಾಡ್ಕೋಬೇಕು. ಬೆಲ್ಲದ ಪೌಡರ್ನ ಹಾಕ್ಕೊಂಡು ಸಿಮ್ಮಲ್ಲೇ ನಾನು ಬೆಲ್ಲನ ಮೆಲ್ಟ್ ಮಾಡ್ಕೊತಿದ್ದೀನಿ. ನೀವು ಜೋರು ಉರಿಲಿ ಮಾಡ್ಕೊತು ಅಂದರೆ ಬೆಲ್ಲದ ಪಾಕ ಸೀದೋಗ್ಬಿಡುತ್ತೆ. ಇವಾಗ ಒಂಚೂರು ಬೆಲ್ಲ ಮೆಲ್ಟ್ ಆಗ್ತಿದೆ ಅಂದಾಗ ನಾನು ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮೆಲ್ಟ್ ಮಾಡ್ಕೊತಿದ್ದೀನಿ.
ನೀವು ಲೋ ಫ್ಲೇಮಲ್ಲೇ ಮಾಡಬೇಕು. ಇದೇನಾದರೂ ಹೈ ಫ್ಲೇಮಲ್ಲಿ ಮಾಡ್ತು ಅಂದರೆ ನಿಮಗೆ ಪಾಕ ಸೀದ್ ಬಿಡುತ್ತೆ, ಆಮೇಲೆ ತಿನ್ನೋಕ್ಕಾಗಲ್ಲ, ಕಂಟು ಕಂಟು ಥರ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ತುಪ್ಪನ ಹಾಕಿದ್ಮೇಲೆ ನೀ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ. ನಾನಿಲ್ಲಿ ಒಂದು ಡ್ರಾಪು ಸಹ ನೀರು ಹಾಕಿಲ್ಲ. ಇವಾಗ ಚೆನ್ನಾಗಿ ಪಾಕ ರೆಡಿ ಆಗಿದೆ ಅನಿಸಿದಾಗ ಇವಾಗ ಒಂದು ತಣ್ಣೀರಿಗೆ ಒಂದು ಸ್ವಲ್ಪ ಪಾಕನ ಹಾಕ್ಕೊಂಡು ನೋಡ್ತಿದ್ದೀನಿ. ನೋಡಿ, ಕೆಳಗೆ ಹೋಗಿ ಕುತ್ಕೊತಿದೆ, ಅದು ಕಚ್ಕೊತಿಲ್ಲ. ಅದಕ್ಕೆ ಇವಾಗ ಪಾಕ ರೆಡಿಯಾಗಿದೆ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ತರ್ತರಿಯಾಗಿ ಕಡಲೆ ಬೀಜನ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೆಳಗೆ ಇಳಿಸ್ಕೋಬೇಕು. ಇಲ್ಲ ಬಿಸಿ ಇದೆ ಆಮೇಲೆ ಮಿಕ್ಸ್ ಮಾಡ್ಕೊತೀನಿ ಅಂದರೆ ಒಂದು ಕಡೆ ಬೆಲ್ಲ ಇರುತ್ತೆ, ಒಂದು ಕಡೆ ಕಡಲೆ ಬೀಜದ ಪೌಡರ್ ಇರುತ್ತೆ. ಅದಕ್ಕೆ ಇವಾಗಲೇ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗೋಷ್ಟರಲ್ಲಿ ಈ ಕಡೆ ನಾನು ಪ್ಲೇಟ್ಗೆ ಗ್ರೀಸ್ ಮಾಡಿ ಇಟ್ಕೊತೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಇವಾಗ ಒಂದು ತಟ್ಟೆಗೆ ನಾನು ಈವನ್ ಆಗಿ ತುಪ್ಪನ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅಷ್ಟೊತ್ತಿಗೆ ಅದು ನೀಟಾಗಿ ಮಿಕ್ಸ್ ಆಗಿತ್ತು ಬೆಲ್ಲದ ಪಾಕದ ಜೊತೆಗೆ. ಇವಾಗ ಅದನ್ನು ಹಾಕ್ಕೊಂಡು ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊತೀನಿ. ಒಂದು ಬಟ್ಲು ಸಹಾಯದಿಂದ, ಬಿಸಿ ಇರೋದ್ರಿಂದ ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಬಟ್ಲನ್ನ ತೊಗೊಂಡು ಬಟ್ಲಲ್ಲಿ ಈವನ್ ಆಗಿ ಸ್ಪ್ರೆಡ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆವಾಗ ಈಕ್ವಲ್ ಆಗಿ ಒಂದೇ ಶೇಪ್ ಬರುತ್ತೆ, ಒಂದೇ ಲೆವೆಲಲ್ಲೂ ಇರುತ್ತೆ, ಹಾಗೆ ಶೇಪಲ್ಲೂ ಸಹ ಇರುತ್ತೆ. ಈ ರೀತಿ ನೀಟಾಗಿ ನಾನು ಸ್ಪ್ರೆಡ್ನ ಮಾಡ್ಕೊತಿದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ ತಣ್ಣಗಾಗೋಕ್ಕೋಸ್ಕರ. ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಚಾಕು ಸಹಾಯದಿಂದ ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊತಿದ್ದೀನಿ. ಇದು ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಅಂದರೆ ತುಂಬ ಏನು ಕಷ್ಟ ಆಗಲ್ಲ, ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ತಣ್ಣಗಾಗಕ್ಕೆ ಬಿಡಬೇಕು ಒಂದು ಹತ್ತು ನಿಮಿಷ, ಆಮೇಲೆ ಕಟ್ ಮಾಡ್ಕೊಬೇಕು. ದಿಢೀರಂತ ಏನಾದರೂ ಕಟ್ ಮಾಡ್ಕೊಳಕ್ಕೆ ಹೋಯ್ತು ಅಂದರೆ ಶೇಪೇ ಬರಲ್ಲ ನಿಮಗೆ. ಹಾಗಾಗಿ ಫಸ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ಟೇಸ್ಟ್ ವೈಸ್ ಅಂತೂ ಸಕ್ಕತ್ತಾಗಿರುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.